ಸರ್ಕಾರಿ ಆಸ್ಪತ್ರೆ ವೈದ್ಯಾಧಿಕಾರಿಗಳ ಮೇಲೆ ಹಲ್ಲೆ ಯತ್ನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಠಾಣೆಯಲ್ಲಿ ಮುಗಿದ ಪ್ರಕರಣವನ್ನ ಮತ್ತೆ ಎಬ್ಬಿಸಿ ಶಾಂತಿ ಕದಡುವ ಪ್ರಯತ್ನ ಮಾಡಲಾಗಿದೆ ಎಂದು ಮುಸ್ಲಿಂ ಯುವಜನ ಪರಿಷತ್ ಮುಖಂಡ ಅಶ್ರಫ್ ಕಲ್ಲೇಗ ಆರೋಪಿಸಿದ್ದಾರೆ. ಪುತ್ತೂರಿನಲ್ಲಿ ಮಾತನಾಡಿದ ಅವರು, ಪುತ್ತೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ನಿನ್ನೆ ಮಧ್ಯಾಹ್ನ ಈ ಘಟನೆ ನಡೆದಿದೆ. ಬಳಿಕ ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳನ್ನ ಕರೆಸಿ ಎರಡು ಕಡೆಯವರೊಂದಿಗೆ ಮಾತುಕತೆಯನ್ನ ನಡೆಸಲಾಗಿದೆ. ಆ ಬಳಿಕ ಆರೋಪಿ ಸ್ಥಾನದಲ್ಲಿದ್ದವರನ್ನ ಪೊಲೀಸರು ಬಿಟ್ಟು ಕಳಿಸಿದ್ದಾರೆ. ಆ ಬಳಿಕ ಪುತ್ತಿಲ ಪರಿವಾರದ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಈ ಪ್ರಕರಣಕ್ಕೆ ಎಂಟ್ರಿ ಕೊಟ್ಟಿದ್ದು, ಇವರ ಜೊತೆಗೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಕೂಡ ಸೇರಿಕೊಂಡಿದೆ. ಪೊಲೀಸ್ ಠಾಣೆಗೆ ತೆರಳಿ ಅರುಣ್ ಕುಮಾರ್ ಪುತ್ತಿಲ ಆರೋಪಿಗಳನ್ನ ಬಂಧಿಸುವಂತೆ ಧಮಕಿ ಹಾಕಿದ್ದು, ಇಲ್ಲದೆ ಹೋದಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸುವ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅಲ್ಲದೆ ನಡೆದ ಪ್ರತಿಭಟನೆಯಲ್ಲಿ ಮುಸ್ಲಿಮರ ವಿರುದ್ಧ ಘೋಷಣೆಗಳನ್ನ ಕೂಗಿದ್ದಾರೆ. ಮುಸ್ಲಿಮರಿಗೂ ನಿನ್ನೆ ನಡೆದ ಘಟನೆಗೂ ಸಂಬಂಧ ಇಲ್ಲ. ನಿನ್ನೆಯ ಘಟನೆ ವೈಯಕ್ತಿಕ ಕಾರಣಕ್ಕಾಗಿ ನಡೆದಿರುವಂತಹ ಘಟನೆ. ಅರುಣ್ ಕುಮಾರ್ ಪುತ್ತಿಲ ತನ್ನ ಅಸ್ತಿತ್ವಕ್ಕಾಗಿ ಈ ಘಟನೆಯನ್ನ ದೊಡ್ಡದು ಮಾಡ್ತಿದ್ದಾರೆ. ಅರುಣ್ ಕುಮಾರ್ ಪುತ್ತಿಲ ಓರ್ವ ರೌಡಿ ಶೀಟರ್. ಆತನನ್ನ ಪೊಲೀಸ್ ಠಾಣೆಯಲ್ಲಿ ಕುಳಿತುಕೊಳ್ಳಲು ಬಿಟ್ಟಿರೋದೇ ಪೊಲೀಸರ ತಪ್ಪು ಎಂದಿದ್ದಾರೆ. ಇನ್ನು ಪ್ರತಿಭಟನೆಯ ನೆಪದಲ್ಲಿ ರಸ್ತೆ ತಡೆ ನಡೆಸಿ ಸಾರ್ವಜನಿಕರಿಗೆ ತೊಂದರೆ ನೀಡಲಾಗಿದೆ. ರಸ್ತೆ ತಡೆ ನಡೆಸಿದವರ ವಿರುದ್ಧ ಪೊಲೀಸರು ಕೇಸು ದಾಖಲಿಸಬೇಕು ಎಂದು ಅಶ್ರಫ್ ಕಲ್ಲೇಗ ಒತ್ತಾಯಿಸಿದ್ದಾರೆ.
ವೈದ್ಯಾಧಿಕಾರಿಯಾಗಿರಂಥ ನಮ್ಮ ಆಶಾ ಪುತ್ರರು ಅಲ್ಲಿಗೆ ರೌಂಡ್ಸಿಗೆ ಬರುವಾಗ ಅವರು ಬೆಡ್ಡಿನ ಮೇಲೆ ಕೂತಿದ್ದರು. ಅವರ ಮೇಲೆ ಅವರು ಇಲ್ಲಿ ಯಾಕೆ ಕೂತದ್ದು, ಅನ್ಎಜುಕೇಟೆಡ್, ಅಲ್ಲಿ ನಡೀರಿ ಅಂತ ಒಂದು ಅವಾಚ್ಯದಲ್ಲಿ ಮಾತಾಡಿದರು. ಅದಕ್ಕೆ ಅವರ ಮಗ ಹೇಳಿದರು, ನೀವು ಸಮಾಧಾನದಲ್ಲಿ ಮಾತಾಡಿ, ನಾವು ಹೋಗ್ತೇವೆ, ನೀವು ಸಮಾಧಾನದಲ್ಲಿ ನಾವು ಹೋಗ್ತೇವೆ ಅಂತೇಳಿ ಅವರ ಒಳಗೆ ಮಾತಿನ ಚಕಮಕಿ ಆಯಿತು. ಅಲ್ಲಿಂದ ಅವರು ಪೊಲೀಸರಿಗೆ ಫೋನ್ ಮಾಡಿದರು. ಪೊಲೀಸವರು ಬಂದು ಅವರನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಡಾಕ್ಟ್ರನ್ನು ಕೂಡ ಕರೆದು ಮಾತುಕತೆ ಮಾಡಿ ಅವರ ಮೊಬೈಲ್ ಇದ್ದಂಥ ವೀಡಿಯೋವನ್ನು ಕೂಡ ಡಿಲೀಟ್ ಮಾಡಿಸಿ ಅವರನ್ನು ಕಳಿಸಿದರು. ಅದಾದ ಬಳಿಕ ಮಾತುಕತೆಯಲ್ಲಿ ಮುಗ್ದಿದೆ ಅಲ್ಲಿ. ಅದಾದ ಬಳಿಕ 6 ಗಂಟೆಗೆ IMA, Indian medical association ಅವರು ಸೇರಿ ಮತ್ತು ಅರುಣ್ ಕುಮಾರ್ ಪುತ್ತಿಲ ಸಂಘ ಪುತ್ತಿಲ ಪರಿವಾರದವರು ಸೇರಿ ಒಂದು ಮಹಿಳಾ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟಲ್ಲಿ ಇದು ಮಾನಭಂಗ ಯತ್ನ ಮತ್ತು ಕರ್ತವ್ಯಕ್ಕೆ ಅಡ್ಡಿ ಅಂತೇಳಿ ಅವರ ಮೇಲೆ ನಾನ್ ಬೈಲಬಲ್ ಕೇಸ್ ಆಗ್ತದೆ. ಅಲ್ಲಿ ಕೇಸಾಗಿ ಅಲ್ಲಿ ಅವರು ಪೊಲೀಸ್ ಇಲಾಖೆಗೆ ಒಂದು ಧಮಕಿಯನ್ನು ಕೂಡ ಹಾಕ್ತಾರೆ. 48 ಗಂಟೆ ಒಳಗಡೆ, ನಾಳೆ ಬೆಳಿಗ್ಗೆ 8 ಗಂಟೆ ಒಳಗೆ ಬಂಧನ ಮಾಡದಿದ್ದರೆ ನಾವು ರಸ್ತೆ ರೋಕೋ ಚಳವಳಿ ಮಾಡ್ತೇವೆ ಅಂತೇಳಿ. ಅಲ್ಲಿ ಘಟನೆ ಆಗಿದೆ, ಆರೋಪಿ ಮೇಲೆ ಕೇಸ್ ಆಗಿದೆ, ಅದರ ವಿಷಯದಲ್ಲಿ ನಾವು ಮಾತಾಡೋದಿಲ್ಲ.
ಆದರೆ IMA ಸಂಘಟನೆ, ಡಾಕ್ಟರ್ ಅಸೋಸಿಯೇಷನ್ ಸಂಘಟನೆ, ಅದಕ್ಕೂ ಪುತ್ತಿಲನಿಗೂ ಏನು ಸಂಬಂಧ?
ಅಂತ ಕೇಳ್ತಾರೆ.
ಒಂದು, ಪುತ್ತಿಲೊಬ್ಬ ರೌಡಿ ಲಿಸ್ಟರ್, ಇತ್ತೀಚೆಗೆ ಒಂದು ಅತ್ಯಾಚಾರ ಕೇಸ್ನಲ್ಲಿ ಹೈಕೋರ್ಟ್ನಿಂದ ಸ್ಟೇ ತಗೊಂಡಂಥ ವ್ಯಕ್ತಿ. ಆತ ಒಂದು ಪೊಲೀಸ್ ಅಧಿಕಾರಿಯ ಎದುರುಗಡೆ ಕೂತು ಅವನನ್ನು ಕೂತ್ಕೊಳಿಸಿದೆ ತಪ್ಪು. ಪೊಲೀಸ್ ಇಲಾಖೆಯವರು ಕರೆದು ಕುರ್ಚಿ ಬೆಳೆದು ಕೂತ್ಕೊಳಿಸಿದೆ ಮಹಾ ತಪ್ಪು. ಬಂದು ಒಂದು ಪೊಲೀಸ್ ಇಲಾಖೆ ಹವಾಜ್ ಆಗ್ತಾನೆ ಅಂತ ಹೇಳಿದರೆ ನಮ್ಮ ಪೊಲೀಸ್ ಇಲಾಖೆ ಯಾವ ಮಟ್ಟಿಗೆ ಮುಟ್ಟಿದೆ ಅಂತ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಒಬ್ಬ ಅಧಿಕಾರಿ ಅವರು ಆಶಾಪುತ್ರಾಯ ಒಬ್ಬರು ವೈದ್ಯಾಧಿಕಾರಿ, ಅವರು ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದಾರೆ. ಅಲ್ಲಿಯ ಆಸ್ಪತ್ರೆಯ ಸಮಿತಿಯ ಕವಚ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರಿದ್ದಾರೆ. ಅವರ ಗಮನಕ್ಕೆ ತರುವುದಿಲ್ಲ, ಶಾಸಕರಿಗೆ ಗೊತ್ತೇ ಇಲ್ಲ. ಏಕಾಏಕಿಯಾಗಿ ಒಂದು ಹಿಂದೂ ಸಂಘಟನೆಯನ್ನು ಕರೆದು ಅಲ್ಲಿ ಕಂಪ್ಲೇಂಟ್ ಕೊಡಬೇಕಾದರೆ ಇದರ ಉದ್ದೇಶ ಏನಿತ್ತು? ಮತ್ತು ಅಲ್ಲಿ ಭಾಷಣದಲ್ಲಿ ಪುತ್ತಿಲ ಹೇಳ್ತಾ ಇದ್ದಾನೆ,
ಗೊತ್ತಿಲ್ಲ.
ಮುಸ್ಲಿಂ ಮತಾಂಧರ
ಇದಕ್ಕೂ ಮುಸ್ಲಿಮ್ಸ್ಗೆ ಯಾವುದೇ ಸಂಬಂಧ ಇಲ್ಲ, ವೈಯಕ್ತಿಕ ಆದಂಥ ಘಟನೆ, ಮತಾಂತ ಮುಸ್ಲಿಮ್ಗಳಿಂದ ಇವತ್ತು ಹಲ್ಲೆ ಆಗಿದೆ ಅಂತ ಹೇಳ್ತಾ ಇದ್ದಾನೆ. ಅವನ ಮೇಲೆ ಈಗಾಗಲೇ ನಾವು FIRಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ನಮ್ಮ ಕಾರ್ಯದರ್ಶಿಯವರ ಹೆಸರಿನಲ್ಲಿ ನಾವು ಕಂಪ್ಲೇಂಟನ್ನು ಫೈಲ್ ಮಾಡಿದ್ದೇವೆ. ಈಗಾಗಲೇ ಅಧಿಕಾರಿಗಳು ಮೀಟ್ ಮಾಡಿ ಬಂದಿದ್ದೇವೆ. ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಕೋಮುಗಲಭೆ ಮಾಡುವಂಥ ಉದ್ದೇಶದಿಂದಲೇ ಈ ಥರ ಆಗಿದೆ. ಮೊನ್ನೆ ಅಡ್ಯಾರ್ ಇಲ್ಲಿ ಯಾರು ಅಡ್ಯಾರ್ ಕಣ್ಣೂರಿನಲ್ಲಿ ಒಂದು ಉಲೆಮಾ ಮತ್ತು ಉಮರಾಕ ಸೇರಿ ಒಂದು ದೊಡ್ಡ ಪ್ರತಿಭಟನೆ ಆಯಿತು. ಒಂದು ದಿನಕ್ಕೆ ಮುಂಚೆ ಪುತ್ತಿಲ ಹೇಳ್ತಾ ಇದ್ದಾನೆ, ಗುಪ್ತಾಚಾರದಿಂದ ನಮಗೆ ಮಾಹಿತಿ ಬಂದಿದೆ. ಇವ ಏನು ಗುಪ್ತಾಚಾರ ಅಧಿಕಾರಿ ಇವ, ಇಲ್ಲಿ ಹಿಂದೂ ದೇವಾಲಯ ಅಕ್ರಮ ಆಗ್ತಾ ಇದೆ, ನಾಳೆ ಗಲಾಟೆ ಆಗ್ತಾ ಇದೆ ಅಂತ ಹೇಳ್ತಾನೆ. ಇವನೇ ಉದ್ದೇಶ ಗಲಾಟೆ ಮಾಡುವ ಉದ್ದೇಶ ಇತ್ತು, ಅದು ವಿಫಲವಾದ ಕಾರಣ ಇವತ್ತು ಪುತ್ತೂರಿನಲ್ಲಿ ಇನ್ನೊಂದು ಕೋಮು ಗಲಭೆ ಮಾಡುವಂಥ ಉದ್ದೇಶ ಅವನಲ್ಲಿ ಇತ್ತು. ಮತ್ತೆ ನಾನು ಒಂದು IMA ಅಸೋಸಿಯೇಷನ್ಗೆ ಕೇಳ್ತಾ ಇದ್ದೇನೆ, ಅರ್ಚನಾ ಕರ್ಕೆರ ಅಂತೇಳಿ ಒಂದು ಚಿಲ್ಡ್ರನ್ ಸ್ಪೆಷಲಿಸ್ಟ್ ಒಂದು
ಕರಿಕಲ್
ಕರಿಕಲ್
ಕರ್ಕೆರ ಅಂತೇಳಿ ಒಂದು ಮಹಿಳಾ ಒಂದು ಡಾಕ್ಟರ್ ಇದ್ದರು.
ಚಿಲ್ಡ್ರನ್ಸ್
ಅವರ ಮೇಲೆ ಅವ ಯಾರು ಅಜಿತ್ ಹೊಸಮನೆ ಮತ್ತು ಮೀನಾಕ್ಷಿ ಅಂತ ಜಿಲ್ಲಾ ಪಂಚಾಯತ್ ಮೆಂಬರ್ ಅವಾಜ್ ಹಾಕಿ ಬೈದು ಅವರ ಮೇಲೆ ರಂಪ ರೊಟ್ಟಿ ಮಾಡಿ ಆ ಹೆಂಗಸು ಕೆಲಸವೇ ಬಿಟ್ಟಿದೆ, ಕೆಲಸ ಬಿಟ್ಟು ಹೋಗಿದೆ.
ಅಜಿತ್ ಅಧ್ಯಕ್ಷ ಕೆಲಸ ಬಿಟ್ಟು ಹೋಯ್ತು.
ಆಗ ಈ IMA ಅವರು ಏನು ಮಾತಾಡಲಿಲ್ಲ. ಯಾಕೆ ಮಾತಾಡಲಿಲ್ಲ? ಅವ ಮುಸ್ಲಿಂ ಅಲ್ಲಲ್ಲ, ಗಲಾಟೆ ಮಾಡಿದ ಮುಸ್ಲಿಂ ಅಲ್ಲಲ್ಲ. ಅನಿಲ್ ಸಿಟಿ ಆಸ್ಪತ್ರೆ ಅನಿಲ್ ಮೇಲೆ ಒಂದು ಡೆಲಿವರಿ ಕೇಸಲ್ಲಿ ದೊಡ್ಡ ರಂಪಾಟ ಆಯಿತು, ಅದು ಆಯಿತು, ಇದಾಯಿತು. ಆಗ IMA ಅವರು ಮಾತಾಡಲಿಲ್ಲ. ಆಗ IMA ಅವರು ಎಲ್ಲಿದ್ದರು ಅಂತ ಕೇಳೋದು ನಾನು. ಈಗ ಒಬ್ಬ ಮುಸ್ಲಿಂ ಆರೋಪಿ ಅಂತ ಹೇಳುವಾಗ IMA ಅವರು ಭಾರಿ ದೊಡ್ಡ ಪ್ರತಿಭಟನೆ, ಭಾರಿ ದೊಡ್ಡ ಇಶ್ಯೂ. ಇದರ ಉದ್ದೇಶ ಏನು? ಮುಸ್ಲಿಂ ಸಮುದಾಯವರನ್ನು ಅವಹೇಳನ ಮಾಡಿ ಅವರನ್ನು ಒಂದು ಯಾವುದು ಭಯೋತ್ಪಾದನೆ ಅಂತ ಹೇಳಿ ಒಂದು ತೋರಿಸುವಂಥ ಕೆಲಸ ಇವತ್ತು ಆಗ್ತಾ ಇದೆ.
ಆ ಅಧಿಕಾರಿ, ನಾನು ಹೇಳ್ತಾ ಇದ್ದೇನೆ, ಸುಮಾರು ವರ್ಷದಿಂದ ಆಶಾಪುತ್ರ ಯಾರಿದ್ದಾರೆ ಅವರನ್ನು ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿಸಬೇಕು. ಒಬ್ಬ RSS ಹಿನ್ನೆಲೆ ಉಳ್ಳ ಒಬ್ಬನ ಹೆಂಡತಿ ಇಲ್ಲಿ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಯಾಗಿ ಎಷ್ಟು ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇದೆ? ಅವರನ್ನು ತಕ್ಷಣ ಇಲ್ಲಿಂದ ವರ್ಗಾವಣೆ ಮಾಡಬೇಕು, ಇಲ್ಲಿ ಬೇರೆ ಅಧಿಕಾರಿಗಳನ್ನು ನೇಮಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಯುವಜನ ಪರಿಷತ್ತಿಂದ ಒತ್ತಾಯ ಮಾಡ್ತಾ ಇದ್ದೇನೆ.
ಮತ್ತು ಇವತ್ತು ಇಲ್ಲಿ ಪ್ರೊಟೆಸ್ಟ್ ಆಯಿತು, ಮಹಿಳಾ ಠಾಣೆ ಎದುರುಗಡೆ ಒಂದು ಪ್ರೊಟೆಸ್ಟ್ ಆಯಿತು. ರಸ್ತೆ ತಡೆ ಮಾಡಿದರು, ಒಂದು 50-100 ಜನ ಸೇರಿ ರಸ್ತೆ ತಡೆ ಮಾಡಿದರು. ಅದರಲ್ಲಿ ಡಾಕ್ಟರ್ಸ್ಗಳಿದ್ದದ್ದು ಕಮ್ಮಿ, ಎಲ್ಲ ಪರಿವಾರದವರು ಮತ್ತು BJPಯವರು, RSS ಅವರು ಇದ್ದದ್ದು. ನಾನು ಮಾನ್ಯ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಮೊನ್ನೆ ವಕ್ಫ್ನ ಅಲ್ಲಿ ಅಡ್ಯಾರ್ನಲ್ಲಿ ಏನೋ ಒಂದು ಪ್ರತಿಭಟನೆ ನಡೆಯಿತು. ಅದರಲ್ಲಿ ಆ 3 ವಾಲಂಟಿಯರ್ಸ್ಗಳಾಗಿ ಕೆಲಸ ಮಾಡುತ್ತಿರುವಂತಹ ನಮ್ಮ ನಾಯಕರು ಅವರ ಮೇಲೆ ಮಾನ್ಯ ಅಗರ್ವಾಲ್ ಸಾಹೇಬರು ಸುಮೋಟೋ ಕೇಸ್ ಹಾಕಿದ್ದಾರೆ, ಬ್ಲಾಕ್ ಮಾಡಿದ್ದಾರೆ, ರಸ್ತೆ ತಡೆ ಮಾಡಿದ್ದಾರೆ, ಹಾಗೆ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ. ಈಗ ಮೈನ್ ರೋಡ್ ಅವರು ರಸ್ತೆ ತಡೆ ಮಾಡಿದ್ದಾರೆ. ಈಗ ನಾವು ಕಾದು ನೋಡಬೇಕಾಗಿದೆ ಯಾವ ರೀತಿಯ ಆ್ಯಕ್ಷನ್ ಅವರ ಮೇಲೆ ಆಗ್ತದೆ ಅಂತೇಳಿ ನಾವೀಗ ಕಾದು ನೋಡಬೇಕಾಗ್ತದೆ. ಖಂಡಿತವಾಗಿ ಅವರ ಮೇಲೆ FIR ಆಗಬೇಕು. ಇವತ್ತಿನ ಯಾರು ಆಯೋಜಕರಿದ್ದಾರೆ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಈಗ ನೀವು ಆಸ್ಪತ್ರೆಯಲ್ಲಿ ನಡೆದ ಘಟನೆ ಸರಿ ಅಂತ ಹೇಳುವುದಾ?
ಆಸ್ಪತ್ರೆಯಲ್ಲಿ ನಡೆದ ಘಟನೆ ನಾವು ಖಂಡಿಸ್ತೇವೆ. ಅದು ಅಲ್ಲಿ ನಡೆದ ಇದನ್ನು ನೈಜಾಂಶ ಅದನ್ನೊಂದು
ಅದು ಉಂಟು, ವಿಡಿಯೋಸ್ ಎಲ್ಲ ಉಂಟು.
ಅಲ್ಲಿ CCTV ಇಲ್ವಾ? CCTV ಪರಿಶೀಲಿಸಿದರೆ ಗೊತ್ತಾಗ್ಬೋದು ಅಂತ.
ಆ ವಿಡಿಯೋಸನ್ನೆಲ್ಲ ಡಿಲೀಟ್ ಮಾಡಿ.
ಅಲ್ಲ, ವಿಡಿಯೋಸ್ ಎಲ್ಲ ಒಂದು ಕ್ರಮ ಉಂಟಲ್ಲ, ಆಸ್ಪತ್ರೆಗೆ ಅಂದರೆ ಒಂದು ಕ್ರಮ ಇದೆ.
ಹೌದು
ಈಗ ಖಾಸಗಿ ಆಸ್ಪತ್ರೆಗೆ ನೀವು ಮಂಗಳೂರಲ್ಲಿ ಹೋದರೆ ಯಾವುದೇ ಇದಕ್ಕೆ ಹೋಗಲಿಕ್ಕೆ ಬಿಡುವುದಿಲ್ಲ.
ಹೌದು.
ಅವರು ಒಂದು ಇಂತಿಷ್ಟು ಟೈಮ್ ಅಂತ ಕೊಡ್ತಾರೆ ಅದರೊಳಗೆ.
ಹೌದು,
ಈಗ ಒಂದು ಒಂದು ಹೆರಿಗೆ ವಾರ್ಡ್ನಲ್ಲಿ ಒಬ್ಬರು ಮಾತ್ರ ಇರುವುದಲ್ಲಲ್ಲ, ತುಂಬ ಬೇರೆ ಬೇರೆ ಜನರಿರ್ತಾರೆ.
ವಿಸಿಟರ್ಸ್ ಟೈಮಿಂಗ್ ಅಂತ ಇರ್ತದೆ.
ಅಲ್ಲಿ ಹೋಗಿ ಕೂತ್ಕೊಳ್ಳುವುದು ಎಷ್ಟು ಸರಿ?
ಅಲ್ಲ, ಅದು ಕೂತ್ಕೊಂಡದ್ದು ತಪ್ಪೇ, ಅದನ್ನು ನಾವು ಸರಿ ಅಂತ ಹೇಳುವುದಲ್ಲ. ಆದರೂ ಒಂದು ನೀವು ಹೊರಗೆ ಹೋಗಿ ಇಲ್ಲಿ ಕೂತ್ಕೊಳ್ಳಿಕ್ಕೆ ಇಲ್ಲ, ಅವಕಾಶ ಇಲ್ಲ, ಬಿಡಬಾರ್ದು.
ಅಲ್ಲ, ಕೂತ್ಕೊಂಡ್ರೆ ಅಲ್ಲ, ನಾನು
ಇದನ್ನು
ಅಲ್ಲೇ
ಹೇಳುದು ಅಲ್ಲ ಅಲ್ಲ.
ಸಮರ್ಥಿಸುವಂತ ಪ್ರಶ್ನೆ ಇಲ್ಲ,
ಸಮರ್ಥನೆ, ನಾವು ಈ ಘಟನೆಯನ್ನು ಸಮರ್ಥಿಸುವುದು ನಾವು ಫಸ್ಟಿಗೆ ಖಂಡಿಸ್ತೇವೆ, ಈ ಘಟನೆ ಖಂಡಿಸ್ತೇವೆ.
ಸಮರ್ಥಿಸುವುದೇ ಇಲ್ಲ ನಾವು. ನೋಡಿ, ನಾನು ಕೇಳ್ತೇನೆ, ಈ ಈ ನಿನ್ನೆ ಏನಾಗಿದೆ ಘಟನೆ, ಓಕೆ, 100% ತಪ್ಪೇ. ಅದೇ ರೀತಿ ಅರ್ಚನಾ ಕರಿಕಲ್ ಅವರ ಅದು ಏನಾಗಿದೆ, ಅವರು ಕೆಲಸ ಬಿಟ್ಟು ಹೋಗ್ಲಿಲ್ವಾ?
ಅಲ್ಲ, ಅದು ಅವರು ಹೈಕೋರ್ಟ್ ತನಕ ಹೋಗಿದಾರಲ್ಲ, ಹೈಕೋರ್ಟಲ್ಲಿ ತನಕ ಕೇಸ್ ಹೋಗಿದೆ.
ಅದು ಬೇರೆ ಸರ್.
ಈ ಎಷ್ಟು ಪ್ರೊಟೆಸ್ಟ್ ಮಾಡಿದ್ದಾರೆ ಅವರು, ಎಷ್ಟು ರಸ್ತೆ ತಡೆ ಮಾಡಿದ್ದಾರೆ ಅವರು,
ಆಗ EMI ಅವರು ಎಲ್ಲಿದ್ದಾರೆ, ಹೈಕೋರ್ಟಲ್ಲಿ ಮಾಡಿದ್ದಾರೆ ಅಂತ ನಾವು ಕೇಳ್ತೇವೆ.
ಅದು ಕಾನೂನಲ್ಲಿ ಅವರು ಹೋರಾಟ ಮಾಡಿದ್ದು.
ಹೋರಾಟ ಕಾನೂನು ಅವರಿಗೆ ನ್ಯಾಯ ಇಲ್ಲಿ ಸಿಗ್ಲಿಲ್ಲ ಅಂತೇಳಿ ಕಾನೂನಲ್ಲಿ ನ್ಯಾಯ ಮಾಡಿದ್ದಾರೆ, ಹೋರಾಟ
ನಾವು ಕೇಳುದು ಸಾಮಾಜಿಕ ಹೋರಾಟದ ವಿಷಯದಲ್ಲಿ.
ಅಲ್ಲ, ಮತ್ತೆ ಆಸ್ಪತ್ರೆಗೆ ಯಾರಾದರೂ ಬರುವುದು ಅಲ್ಲಿ ಕೈ ಬೀಸಿಕೊಂಡು ಸಂತೋಷದಲ್ಲಿ ಬರುವುದಲ್ಲ, ಬೇಸರದಲ್ಲೇ ಬರುವಂತಹ ಒಂದು ಅಲ್ಲಿ ಸಾಧಾರಣ ಹಾಸ್ಪಿಟಲ್ ಡಾಕ್ಟರ್ನವರಿಗೂ ಗೊತ್ತಿರ್ತದೆ ಪೇಷಂಟ್ ಎಲ್ಲ ಬಹಳ ಬೇಸರದಲ್ಲಿ ಇರ್ತಾರೆ ಅಂತೇಳಿ.
ಮಾಡಿದ್ದಾರೆ. ಏನು ಮಾತುಕತೆ ಮಾಡ್ತಾರೆ, ಒಂದು ಸಮಾಧಾನ ಹೇಳ್ತಾರೆ ಕೂತು.
ಅಲ್ಲಿ ಒಂದು ಏನು ಸಹಕಾರ ಮನೋಭಾವದಿಂದ ಹೋಗುದು, ಅಲ್ಲೇ ಇಶ್ಯೂ ಆಗಿ ದೊಡ್ಡ ರಂಪಾಟವಾಗಿ ಬೀದಿಗೆ ಬರ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಯಾವ ರೀತಿಯ ಡಾಕ್ಟರ್ಗಳ ಆ ಮನಸ್ಥಿತಿ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದು ಬೇಸರ ಆಗ್ತದೆ ನಮ್ಗೆ. ಅಲ್ಲಿದ್ದು ಅಲ್ಲೇ ಮುಗಿಸಬೇಕು. ಅಲ್ಲಿ ಏನು ರಕ್ಷಕ ಸಮಿತಿಯನ್ನು, ರಕ್ಷಣೆಯ ಒಂದು ಸಮಿತಿ ಇದೆ ಅಲ್ಲ.
ನಾವು ಹೇಳುದು ಏನು ಅಂತ ಹೇಳಿದ್ರೆ, ಹಾಸ್ಪಿಟಲ್ಗೆ ರಕ್ಷಾ ಸಮಿತಿ ಅಂತ ಹೇಳಿದೆ.
ಅದಕ್ಕೆ ಅಧ್ಯಕ್ಷರು ಶಾಸಕರು.
ಶಾಸಕರು.
ಅವರ ರಕ್ಷಾ ಸಮಿತಿಯ ಗಮನಕ್ಕೆ ತರಲಿಲ್ಲ ಅವರು, ಶಾಸಕರ ಗಮನಕ್ಕೆ ತರಲಿಲ್ಲ. ಇದು ತರದೆ ಏಕಾಏಕಿ ಹೋಗಿ ಅದನ್ನು ಸ್ಟೇಷನಲ್ಲಿ ರಾಜಿಯಲ್ಲಿ ಇತ್ಯರ್ಥ ಮಾಡಿದ ನಂತರ ಮತ್ತೆ ಎಲ್ಲರೂ ಸೇರಿ ಅದನ್ನು ಅವರನ್ನು
ಮುಗ್ದಿದೆ.
ಈಗ ಮಧ್ಯಾಹ್ನ ಆಗುವಾಗ ನೀವು ಕಂಪ್ಲೇಂಟ್ ಅವರು ರಾಜಿಯಲ್ಲಿ ಮುಗ್ದಿದ,
ಪ್ರವೋಕ್ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಅನ್ನೇ ರಾಜ್ಯ ಮುಗ್ದಿದೆ,
ಆ ರಾಜನ ಮುಗಿಸು
FIR ಆಗಿರಲಿಲ್ಲ.
FIR ಆಗಲಿಲ್ಲ,
FIR ಆಗಿರಲಿಲ್ಲ, ಸ್ಟೇಟ್ಮೆಂಟ್ ಮಾಡಿ
ಅವರನ್ನು ಬಿಟ್ಟದ್ದು ಅದಕ್ಕೆ ಅವರು
ಬಿಟ್ಟದ್ದು ಅವನನ್ನು.
ಬಿಟ್ಟಿದ್ದಾರೆ ಅವರನ್ನು.
ಅವನಿಗೆ ಮುಚ್ಚಳಿಕೆ ಕೊಟ್ಟು ಬಿಟ್ಟಿದ್ದಾರೆ.
ಅವರ ಫೋನಲ್ಲಿರುವಂಥ ಅವರ ಹತ್ರ ನೈಜ.
ಎರಡೂ ಸೈಡು ಡಾಕ್ಟರ್ ಅದನ್ನು ಡಿಲೀಟ್ ಮಾಡಿಸಿದ್ದಾರೆ
ಅವ್ರ ಹತ್ರ 3 ವಿಡಿಯೋಸ್ ಇದೆ, ಅದನ್ನು ಡಿಲೀಟ್ ಮಾಡಿಸಿದ್ದಾರೆ. ಆ ಡಿಲೀಟ್ ಮಾಡಿಸಿದ ವಿಡಿಯೋವನ್ನು ನೋಡಿದ್ರೆ ಎಲ್ಲ ಕ್ಲಿಯರ್ ಆಗ್ತದೆ ನಮಗೆ.
ಪೊಲೀಸರವರು ಡಿಲೀಟ್ ಮಾಡಿಸಿದ್ದಾರೆ ಅಂತ ನಮಗೆ ಒಂದು ಮಾಹಿತಿ ಬಂದಿದೆ.
ಈಗ ನಾವು ಹೇಳುದು ಮಾನಭಂಗಕ್ಕೆ ಯತ್ನ ಅಂತ ಕೇಸ್ ಕೊಟ್ಟಿದ್ದಾರೆ. ಮಾನಭಂಗಕ್ಕೆ ಯತ್ನ ಏನಾಗಿದೆ?
ಅಲ್ಲಿ ಪಬ್ಲಿಕ್ಕಲ್ಲಿ ಮಾನಭಂಗ ಹೇಗೆ
ಬಾಯಿ ಮಾತಾಗಿದೆ, ಅದರಲ್ಲಿ ವಿಡಿಯೋದಲ್ಲಿ ಇದೆ, ಅದು ಪೊಲೀಸ್ ಇಲಾಖೆಗೂ ಕೂಡ ಗೊತ್ತಿದೆ. ನಾವು ಈಗ ಆ ವಿಚಾರವನ್ನು ಕೂಡ ಮಾತಾಡಿದ್ದೇವೆ.
ಹೌದಾ?
ಅದನ್ನು ರಾಜಿಯಲ್ಲಿ ಇತ್ಯರ್ಥಗೊಳಿಸಿದ ವಿಚಾರವನ್ನು ಮತ್ತೆ ಅವರು
ಅದನ್ನ ಕೊಡ್ಲಿಕ್ಕೆ ಆಗುದಿಲ್ಲ, ಕೇಸ್ ಕೊಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಈಗ
ಮಾನಭಂಗ ಮಾಡಿದವರ ಮೇಲೆ ಇನ್ನೇನಾಗ್ಲಿಲ್ಲ.
ಅಲ್ಲ,
ಅದು ನಾವು ತೆಗಿತೇವೆ
ಯಾಕೆಂದ್ರೆ ಅದರ ಒಬ್ಬ ಫಲಾನುಭವಿ ನಾನೇ.
ಈಗ ಹಾಕಿದ ಕೇಸಲ್ಲಿ ಮಾನಭಂಗ ಯತ್ನ ಅಂತ ಇದೆ.
ಮಾನಭಂಗ ಕೇಸಿನ ಫಲಾನುಭವಿ ನಾನೊಬ್ಬ.
ಮಾನಭಂಗ ಯತ್ನ ಮತ್ತು ಕರ್ತವ್ಯಕ್ಕೆ ಅಡ್ಡಿ
ಯಾವ ಸರ್?
ನಾನು ಕಾಲೇಜಲ್ಲಿ.
ನೋಡಿ.
ಕಾಲೇಜಿಗೆ ಹೋದದ್ದು.
ಆಗ್ಬೇಕು. ಇಲ್ಲಿ ಮಾನಭಂಗ ಮಾಡಿದವರ ಮೇಲೆ ಏನು ಕ್ರಮ ಆಗ್ಲಿಲ್ಲ.
ಓಕೆ, ಅಲ್ಲ ಈಗ ಮಾನಭಂಗ ಆಯ್ತು ಏನಾದ್ರು ಓಕೆ, ಅದ್ರಲ್ಲಿ ಮಾತಾಡುವಂತವ್ರು ಇವರ ಮೇಲೆ ಕೇಸ್ ಉಂಟು, ಮಾನಭಂಗ ಮಾಡಿದವರು ಕೇಸ್ ಉಂಟು, ಇಲ್ಲಿ ಉಂಟು, ಎಲ್ಲ ಉಂಟು ಡೀಟೇಲ್ಸ್.
ಇವನ ಮಾನಭಂಗ ಮಾಡಿದ್ದಾನೆ, ಹೈಕೋರ್ಟ್ ಅಲ್ಲಿ ಸ್ಟೇ ತಂದಿದ್ದಾನೆ
ಇವರ ಮಾತಾಡ್ಲಿಕ್ಕೆ ನ್ಯಾಯ ಕೊಡಿಸುವವರು ಇವರಾ? ಅಲ್ಲ ಅಲ್ಲ. ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ಡಾಕ್ಟರ್ಸ್ಗಳು ಓಕೆ, ಅವರಿಗೆ ಏನಾದರೂ ಪ್ರಾಬ್ಲಮ್ಸ್ ಆದರೆ ಓಕೆ ಅವರು ಮಾಡಲಿ ಬೇಕಾದ್ರೆ.
ಸಂಘಟನೆ.
ಇಂತಹ ಒಂದು ಜನರಿಗೆ ಬೇಡದಂತಹ ತಿರಸ್ಕರಿಸಿದಂತಹ ಜನರನ್ನು ಇಟ್ಟುಕೊಂಡು ರಾಜಕೀಯ ಮಾಡೋದು ಅಂತ ಹೇಳಿದ್ರೆ ಅರ್ಥ ಉಂಟಾ
ಅವರಿಗೆ ಈಗ ಏನಾಗಿದೆ ಅಂದರೆ, ಅಲ್ಲ ಒಂದು ಅವನಿಗೆ ಏನಾಗಿದೆ ಅಂದರೆ BJPಯವರು ಈಗ ದೂರ ಮಾಡ್ತಾ ಇದ್ದಾರೆ.
ಅವರಿಗೀಗೆ?
ಒಂದು ಸ್ಟಂತ್ ನಾಲ್ದಕ್ಕೆ ಚುನಾವಣೆಗೆ ಏನಾದರೂ ಅದನ್ನು ಈ ಬ್ಯಾರಿಗಳನ್ನು ಬೈದು, ಮುಸ್ಲಿಂ ಬೈದು ಈ ಚುನಾವಣೆಗೆ ಹೋದರೆ ಬ್ಯಾರಿಗಳು ಒಗ್ಗಟ್ಟಾಗೋದು ಹೊರತು ಇವನಿಗೆ ಏನು ಲಾಭ ಸಿಗ್ತದೆ ಇದಕ್ಕೆ? ಅದು ತಲೆ ಖರ್ಚು ಮಾಡಬೇಕು. ಯಾವುದಾದರೂ ಬ್ಯಾರಿಗಳು ಮತಾಂಧರು ಭಯೋತ್ಪಾದಕರು
ಅಲ್ಲ, ಇಲ್ಲಿ ನಮಗೆ ಕಾಣ್ತದೆ ಒಂದು ರೀತಿಯಲ್ಲಿ ಅಶೋಕ್ ರೈ ಮತ್ತು ಅವರಿಗೆ ಜನನಾಯಕನಾಗುವ ಒಂದು ಪೈಪೋಟಿ ನಡೀತಾ ಇದೆ.
ಅದು ಅವರು
ಓಕೆ, ಮತ್ತೆ ಸರ್ ಅಲ್ಲಿ ಈಗ ನೀವು ನೋಡಿರ್ಬೋದು, ಇವತ್ತಿನೊಂದು ಪ್ರೊಟೆಸ್ಟ್ ಅವ್ರದ ರಸ್ತೆ ತರ ನೋಡಿರ್ಬೋದು, ಡಾಕ್ಟರ್ಸ್ಗಳು ಕಮ್ಮಿ ಇದ್ದದ್ದು ಅದರಲ್ಲಿ.
ಇಲ್ಲ ಇಲ್ಲ, ಅದು
ಇದ್ದಂಥ ವ್ಯಕ್ತಿಗಳು ಯಾರು ನೋಡಿ, ಸಾಲ ಹಾಕೊಂಡು ಯಾರಿದ್ದದ್ದು? ಇಲ್ಲಿ ಡಾಕ್ಟರ್ಸ್ ಅವರನ್ನು ಎತ್ತಿ ಕಟ್ಟಿ ಕೋಮುದುಳ್ಳಿಯ ಕಾರ್ಯಕ್ರಮ ನಡೀತಾ ಉಂಟು, ಅದನ್ನು ನಾವು ಪ್ರಶ್ನಿಸ್ತಾ ಇದ್ದೇವೆ.
ಅಷ್ಟೇ. ನಾವು ಘಟನೆಯನ್ನು ಖಂಡಿಸ್ತೇವೆ, ಘಟನೆ ಆಗಲೇಬಾರ್ದು.
ಮತ್ತೆ ಪುತ್ತೂರಿನ.
ಬೇರೆ ಏನಾದ್ರು ಇದೆ?